ಏನಪ್ಪಾ ಸಮಾಚಾರ ಶಿವ?
ಹೇಳ್ಬೇಕಲ್ಲ. ಹ್ಞೂ ಹಾಂ ಹಾಂ
ಈಗ ಒಂದು ಹೋಟ್ಲಿಗೆ ಹೋಗೋಣ, ಒಂದು ಎರಡು ಸಾವಿರ ಮೂರು ಸಾವಿರ ಬಿಲ್ ಮಾಡೋಣ, ಎಲ್ಲರಿಗೂ ಕರ್ಕೊಂಡೋಗಿ.
ಹಾಂ ಹಾಂ ಹಾಂ
ದುಡ್ಡಿಗೆ ಏನು ಮಾಡೋಣ?
ಮತ್ತು ಅದೇ ಅದೇ ನನಗೆ ಗೊತ್ತಿಲ್ಲ, ದುಡ್ಡಿಗೆ ಏನು ಮಾಡ್ತೀರಾ?
ನೀನೇನು ನೀನು ಎಲ್ಲಿಂದ ತರ್ತೀಯ?
ನಾನು ಮೇಲಿಂದ ಕೆಳಗಡೆಯಿಂದ ಮೇಲ್ಗಡೆಯಿಂದ ಒಂದೊಂದೇ ಉದು ಉದುರಿಸ್ತೀನಿ.
ಅದು ಹೆಂಗಲ್ಲ,
ಯಾರು ನಾನು ಹೆಂಗೆ ಉದುರಿಸ್ತೀನಿ ಅದು?
ಈ ಕಡ್ಡಿ ತಗೊಂತೀಯ ಕಲ್ ತಗೊಂತೀಯ?
ಯಾವುದೊಂದು ಕಡ್ಡಿ ತಂದು ಯಾವುದೋ ಒಂದು ಉದುರಿಸ್ರಾಯ್ತು. ಇಲ್ಲ ಇಲ್ಲಾಂದರೆ ನಿಮ್ಮಂಥವ್ರು ಇರ್ತಾರಲ್ಲ, ಅಣ್ಣ ಏನೋ ಒಂದು ಸ್ವಲ್ಪ ಧನ ಸಹಾಯ ಮಾಡಿ, ನಿಮ್ಮ ಕೈಲಾಗಿದ್ದು ನಿಮ್ಮ ಕೈಲಾದ ಇತ್ಯಾದಿ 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 ಏನೋ ಒಂಚೂರು ಬಡ ಮಕ್ಕಳಿಗೆ ಸ್ವಲ್ಪ ಸಹಾಯ ಮಾಡಿ, ನಿಮಗೆ ನಿಮ್ಮ ಕೈಲಾಗಿದ್ದು ಹಣ ಸಹಾಯ ಮಾಡಿ, ಇಷ್ಟೇ ನಾವು ಬೇಡ್ಕೊಳ್ಳೋದು.
ಹಾಂ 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 ನೋ ಹಾಂ ಗಳ ಹಾಂ ಯಾರಿಗೋಸ್ಕರ ಕೇಳ್ತೀಯಾ?
ಹಾಂ, ಯಾರು ನಿಮ್ಮ ಇಲ್ಲಿ ಅನಾಥಾಶ್ರಮಕ್ಕೆ, ಹಾಂ ಹಾಂ ಅನಾಥಾಶ್ರಮಕ್ಕೆ ಕೇಳ್ತೀನಿ ಅಷ್ಟೇ.
ಅನಾಥಾಶ್ರಮಕ್ಕೋಸ್ಕರ ಕೇಳ್ತೀಯಾ? ಈಗ ಏನ್ ಗಿಡದಾಗ ಕೇಳ್ತೀಯಾ ಏನು?
ಇಲ್ಲ ಮರದಲ್ಲಿ ಮರದಲ್ಲಿ ಆ ಗಿಡ ಮರ ಒಂದೇ, ಅದು ಅದು ಬೇರೆ ಬೇರೆ ಮರ, ಇದೇ ಬೇರೆ ಮರ, ಅದೇ ಬೇರೆ ಮರ, ನಾವೇ ಬೇರೆ ಮರ.
ಇವಾಗ ಗಿಡ ಮರ ಎರಡು ಒಂದೇನಾ? ಹಾಂ ಹಾಂ ಓ, ನಾವೇ ಬೇರೆ ಮರ.
ಹಾಂ,
ಓ, ದುಡ್ಡು ಸಿಗೋ ಮರನೇ ಬೇರೆ.
ದುಡ್ಡು ಸಿಗೋ ಮರನೇ ಬೇರೆ.
ಏನು ವರ್ಷಕ್ಕೆ ಎಷ್ಟು ಸಲ ಬಿಡ್ತದೆ ದುಡ್ಡು?
ಬಿಡುತ್ತೆ, ನಾಲ್ಕೈದು ಸಲ ಬರುತ್ತೆ.
ಹೌದಾ?
ಓ, ಎಷ್ಟು ಬೇಕಾದ್ರೆ ಕಿತ್ಕೊಬೋದು, ಎಷ್ಟು ಬೇಕಾದ್ರೆ ಕಿತ್ಕೊಬೋದು.
ಹಾಂ. ಓ ನೋಡಿ, ಗಿಡ ಅಲ್ಲ, ಗಿಡ ನೋಡಿದ್ಯಾ?
ಹ್ಞೂ
ದುಡ್ಡಿನ ಗಿಡ?
ನಾನು ಅದೆಲ್ಲ ಬೇಜಾರು ನೋಡ್ಬಿಟ್ಟು ನನಗೆ ಯಾಕೋ ಆಗಲಿಲ್ಲ.
ಹಾಂ ಹಾಂ ಯಾಕೆ?
ನೀ ಅದು ಯಾರೋ ಇದು ಇಲ್ಲ, ಸರಿ ಇಲ್ಲ ಅದು.
ಹೌದಾ?
ಹ್ಞೂ, ಸರಿ ಇಲ್ಲ ಅದು.
ಆಮೇಲೆ ಮೇಲೆ ಏನು ಮಾಡ್ತಾ ಇರ್ತಾರೆ ಅವಾಗವಾಗ?
ಏನೋ ಮಾಡ್ತಾಯಿರ್ತಾರೆ.
ಹೌದಾ?
ಹ್ಞೂ, ಏನೇನೋ ಏನೇನೋ ಮಾಡ್ತಾಯಿರ್ತಾರೆ.
ಹಾಂ.
ನನಗೆ ಒಂದು ರೂಮಲ್ಲಿ ಒಂಥರ ಇರೋಕ್ಕಾಗಲ್ಲ, ಒಂಥರ ಭಯ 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 ಸುತ್ತ ಭಯ, ಏನೋ ಕಳ್ಕೊಬಿಟ್ಟೆ, ಏನೋ ಕಳ್ಕೊಬಿಟ್ಟೆ ಅನ್ನಂಗೆ ಅನ್ಸುತ್ತೆ.
ಹೌದಾ?
ಆಮೇಲೆ ಯಾಕಪ್ಪ ನಾನು ಇದ್ಯಾಕೆ ರಡ್ಡೆಲ್ಲ ಕಂಪಾಗಿದೆ ಅಂತ.
ಹಾಂ
ಆಯಿತು ಬಿಡಪ್ಪ, ನಾನು ನಮ್ಮನೆಗೆ ಹೋಗ್ತೀನಿ, ನಾನು ದುಡ್ಡು ಏನು ಕೊಡೋಕೆ ಅಂದೆ.
ಹ್ಞೂ
ದುಡ್ಡು ಕೊಡೋದೇ ಇಲ್ಲ ಅವನು.
ದುಡ್ಡು ದುಡ್ಡು ಗಿಡದ ಕೇಳ್ಬೇಕಾಯ್ತು ನೀನು.
ದುಡ್ಡು ಕೊಡೋಕೆ ಕೇಳಬೇಕಾಯ್ತು, ನನಗೆ ಗೊತ್ತಿಲ್ಲ. ಇದು ಯಾವಪ್ಪ ಇದು ಬೆಂಗಳೂರು, ಇವರೆಲ್ಲ ಬೆಂಗಳೂರಿಗೆ ನಮ್ಮ ಅತ್ತಂದಿರು ಯಾವಾಗಲೂ ಊರಿಗೆ ಹೋಗ್ಬಿಟ್ರು.
ಹಾಂ
ನಾನು ನಮ್ಮ ಅತ್ತಂದಿರು ಊರಿಗೆ ಹೋಗ್ಬಿಟ್ರಾ, ನಾನು ಬೆಂಗಳೂರಲ್ಲೇ ಸೆಟ್ ಆಗ್ಬಿಟ್ಟೆ.
ಹಾಂ ಹಾಂ
ನಮ್ಮ ಅತ್ತೆದಿರು ನಮ್ಮ ಅತ್ತೆದಿರೆಲ್ಲ ಊರಿಗೆ ಹೋಗ್ಬಿಟ್ರು, ನಾನು ಬೆಂಗಳೂರಲ್ಲೇ ಸೆಟ್ ಆಗ್ಬಿಟ್ಟೆ ನಾನು.
ಹಾಂ ಹೌದಾ?
ಹ್ಞೂ, ಬೆಂಗಳೂರು ಅದೇ ಅದು ದಾಸರಹಳ್ಳಿ, ದಾಸರಹಳ್ಳಿನೇ ನಾನು ದಾಸರ ಫಸ್ಟು ದಾಸರಹಳ್ಳಿ ಇದ್ದಿದ್ದು.
ಬೆಂಗಳೂರಲ್ಲಿ ಎಲ್ಲಿದೆ? ದಾಸರಳ್ಳಿಗಿದ್ದ? ಹಾಂ ಹಾಂ
ಆವಾಗ ನಮ್ಮ ಅತ್ತೆದೆಲ್ಲ ಊರಿಗೆ ಹೋಗ್ಬಿಟ್ರು. ನಮ್ಮ ಸಾರ್ ಇದ್ದಾರಲ್ಲ, ನಮ್ಮ ಸಾರ್ ಫ್ಯಾಕ್ಟ್ರಿಯಲ್ಲೇ ಕೆಲಸ ಮಾಡ್ಕೊಂಡು ಇಲ್ಲೇ ಇದ್ಬಿಡೋಣ ನಮ್ಮ ಸಾರ್ ಫ್ಯಾಕ್ಟ್ರಿಯಲ್ಲೇ ಅಂತ ಆ ಥರ ಐಡಿಯಾ ಮಾಡಿದ್ದು.
ಹಾಂ
ಅವ್ರು ನಮ್ಮ ಅತ್ತೆದಿರು ಊರಿಗೆ ಹೋದ್ರೆ ನಾನು ಇಲ್ಲೇ ಇದ್ಬಿಟ್ಟೆ.
ಈಗ ನಮ್ಮ ಆಶ್ರಮಕ್ಕೆ ಹೆಂಗೆ ಬಂದು ಸೇರ್ಕೊಂಡೆ?
ನಾನು ಅದು ಯಾವುದೋ ಎಡವಟ್ಟಾಗಿ ಸೇರ್ಕೊಂಬಿಟ್ಟೆ.
ಅಡ್ವಟ್ಟಾಗಿ ಸೇರ್ಕೊಂಬಿಟ್ಟ.
ಹ್ಞೂ, ಅದು ಈಗೇನು ಮಾಡೋಕ್ಕಾಗಲ್ಲ, ಅದೆಲ್ಲ ಬಿಟ್ಟಾಕ್ಬೇಕು.
ಈಗ ಅದೆಲ್ಲ ಬಿಟ್ಟಾಕೋ, ಈಗ ಬಿಲ್ ಕಟ್ಟಬೇಕು, ಏನಾದರೂ ಮಾಡಿ ಬಿಲ್ ಕಟ್ಟು.
ಹ್ಞೂ, ಅದು ಹೇಳಿದ್ನಲ್ಲ, ಮೇಲಿಂದ.
ಹಿಂಗೆ
ಹೆಂಗಾರ ಉದುರ್ಸ್ಕೊಂಡಾಯ್ತು.
ಎರಡು ಎರಡೂವರೆ ಸಾವಿರನ ಮೂರು ಸಾವಿರನ ಆಗತ್ತೆ ಬಿಲ್ಲು.
ಹ್ಞೂ.
ಕಟ್ಟಬೇಕು, ಹೆಂಗಾದ್ರೂ ಮಾಡಿ ತಗೋಬಾ ದುಡ್ಡು.
ಹೆಂಗೆ ತಗೊಬಿಡೋದು? ಅದೇ ಹೇಳಿದ್ನಲ್ಲ, ಏನು ಹೇಳಿಲ್ವ?
ಹಾಂ, ಇನ್ನು ಆ ಗಿಡದಾಗ ಹೆಂಗೆ ಕೀಳ್ತೀಯಲ್ಲ, ಹೆಂಗೆ ಕೀಳೋದು ತೋರ್ಸು ಒಂದ್ಸಲ.
ಅದೇ ಅಯ್ಯೋ ನನಗೂ ಬರೋಕ್ಕಿಲ್ಲ ಅದು, ನನಗೂ ಬರೋಕ್ಕಿಲ್ಲ ಕೇಳೋದು.
ಮತ್ತೆ ಹೇಳ್ದಲ್ಲ ಗಿಡದಾಗ ಕಿತ್ಕೊಬತ್ತೀನಿ ಅಂತ.
ಅದಕ್ಕೆ ಅದು ಬರೋಕ್ಕಿಲ್ಲ, ನನಗೆ ಮಾಡೋಕೆ ಬರೋಕ್ಕಿಲ್ಲ ಅದು.
ನೋಡಿ ಸ್ನೇಹಿತರೆ, ದುಡ್ಡು ಎಲ್ಲಿಂದ ತರ್ತೀಯ ಅಂದ್ರೆ ಗಿಡದಾಗ ಕಿತ್ಕೊಬತ್ತೀನಿ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಎಂತ ಎಂತ ಕಲಾವಿದ್ರವ್ರೆ ನಮ್ಮ ಆಶ್ರಮದಾಗೆ.
ಹ್ಞೂ.
Thank you, ಧನ್ಯವಾದಗಳು.